ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಭರತನು ಚಿತ್ರಕೂಟ ಪರ್ವತದಲ್ಲಿ ಶ್ರೀರಾಮನ ಆಶ್ರಮವನ್ನು ಹುಡುಕಿಕೊಂಡು ಅಲೆಯುತ್ತಿದ್ದಾನೆ. ಮರವನ್ನೇರಿದ ಗುಹನು ದೂರದಲ್ಲಿದ್ದ ವಟವೃಕ್ಷದ ವರ್ಣನೆಯನ್ನು ಹೇಳಿದಾಗ ಖಂಡಿತವಾಗಿಯೂ ಅದರ ನೆರಳಿನಲ್ಲೇ ಶ್ರೀರಾಮನು ನೆಲೆಸಿರುವನು, ಅಲ್ಲೇ ಶ್ರೀರಾಮನ ಆಶ್ರಮವಿದೆ ಎಂದು ಭಾವಿಸಿ ಭರತನು ಭಕ್ತಿಯಿಂದ ಪುಳಕಿತನಾಗಿದ್ದಾನೆ. ಸಖನಾದ ಗುಹನ ಮಾತನ್ನು ಕೇಳಿ ಆ ವಟವೃಕ್ಷವನ್ನು ನೋಡಿ ಭರತನ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ಹರಿದವು. ಅಣ್ಣ ತಮ್ಮಂದಿರಿಬ್ಬರು, ಅಂದರೆ ಭರತ ಶತ್ರುಘ್ನರಿಬ್ಬರು ಪ್ರಣಾಮ ಮಾಡುತ್ತಾ ಆಶ್ರಮದ ಸಮೀಪಕ್ಕೆ ಹೋಗುತ್ತಿದ್ದಾರೆ. ಅವರ ಪ್ರೇಮವನ್ನು ವಾಗ್ದೇವಿಯು ವರ್ಣಿಸುವುದಕ್ಕೆ ಹಿಂಜರಿದಾಳು. ಶ್ರೀರಾಮಚಂದ್ರನ ಚರಣ ಚಿಹ್ನೆಗಳನ್ನು ಕಂಡು ಅಣ್ಣ ತಮ್ಮಂದಿರಿಬ್ಬರು ದರಿದ್ರನಿಗೆ ಪರಶುಮಣಿ ದೊರೆತಷ್ಟು ಆನಂದಪಟ್ಟರು. ಅಲ್ಲಿಯ ಪದರಜವನ್ನು ಎತ್ತಿಕೊಂಡು ಎದೆಗೆ ಕಣ್ಣಿಗೆ ಒತ್ತಿಕೊಂಡು ಶ್ರೀರಾಮನನ್ನು ಕಂಡಷ್ಟೇ ಸಂತೋಷಪಟ್ಟರು. ಭರತನ ಈ ಅತ್ಯಂತ ಅನಿರ್ವಚನೀಯ ದೆಸೆಯನ್ನು ಕಂಡು ವನದ ಖಗ ಮೃಗಗಳು ಜಡ ಜೀವಿಗಳು ಕೂಡ ಪ್ರೇಮಮಗ್ನವಾದವು. ಪ್ರೇಮ ಪಾರವಶ್ಯದಿಂದ ನಿಷಾದ ರಾಜನಾದ ಗುಹನಿಗೆ ದಾರಿ ಮರೆತು ಹೋಯಿತು. ಆಗ ದೇವತೆಗಳು ಹೂವು ಸುರಿಸುತ್ತಾ ಸುಂದರವಾದ ದಾರಿಯನ್ನು ತೋರಿದರು. ಭರತನ ಈ ಸಹಜ ಪ್ರೇಮವನ್ನು ನೋಡಿ ಸಿದ್ಧರು ಸಾಧಕರು ಅನುರಾಗಮಗ್ನರಾದರು. ಅವರೆಲ್ಲರೂ ಅವನ ಪ್ರೇಮವನ್ನು ಕೊಂಡಾಡುತ್ತಾ ಭರತನು ಈ ಭುವಿಯಲ್ಲಿ ಹುಟ್ಟದಿದ್ದರೆ ಜಡ ಚೇತನವಾಗುತ್ತಿರಲಿಲ್ಲ, ಚೇತನ ಜಡವಾಗುತ್ತಿರಲಿಲ್ಲ ಎಂದು ಪ್ರಶಂಸಿಸಿದರು. ಶ್ರೀರಾಮ ಪ್ರೇಮವೇ ಅಮೃತ, ಶ್ರೀರಾಮ ವಿರಹವೇ ಮಂದರಾಚಲವೆಂಬ ಕಡೆಗೋಲು, ಭರತನೇ ಅಗಾಧವಾದ ಸಮುದ್ರವು. ಕೃಪಾನಿಧಾನನಾದ ಶ್ರೀರಾಮಚಂದ್ರನು ಸಜ್ಜನರಾದ ರಾಮಭಕ್ತರ ಹಾಗೂ ದೇವತೆಗಳ ಹಿತಕ್ಕಾಗಿ ಸ್ವತಃ ಭರತನೆಂಬ ಸಮುದ್ರವನ್ನು ತನ್ನ ವಿರಹವೆಂಬ ಮಂದರಾಚಲದ ಮಂದರಾಚಲ ಕಡೆಗೋಲಿನಿಂದ ಕಡೆದು ಭರತನಲ್ಲಿ ಗುಪ್ತವಾಗಿರುವ ರಾಮ ಪ್ರೇಮಾಮೃತವನ್ನು ಪ್ರಕಟಗೊಳಿಸಿದನು. ದಟ್ಟವಾದ ಮರಗಳಿಂದಾಗಿ ನಿಷಾದ ರಾಜನೊಡನೆ ಇದ್ದ ಭರತ ಶತ್ರುಘ್ನರನ್ನು ಲಕ್ಷ್ಮಣನು ನೋಡದಾದನು. ಆದರೆ ಭರತನು ಮಾತ್ರ ಸಮಸ್ತ ಶುಭಗಳಿಗೆ ಆಕರವಾದ ಶ್ರೀರಾಮಚಂದ್ರನ ಸುಂದರವಾದ ಪವಿತ್ರ ಆಶ್ರಮವನ್ನು ನೋಡಿದನು.
ಭರತನು ಆಶ್ರಮವನ್ನು ಪ್ರವೇಶಿಸುತ್ತಿರುವಂತೆ ಅವನ ದುಃಖ ತಾಪಗಳು ತೊಲಗಿದವು. ಯೋಗಿಗೆ ಪರಮಾತ್ಮನು ಲಭಿಸಿದಂತೆ ಅವನು ಆನಂದಿತನಾದನು. ಲಕ್ಷ್ಮಣನು ಅಂಜಲಿಬದ್ಧನಾಗಿ ಶ್ರೀರಾಮನ ಎದುರಿಗೆ ನಿಂತಿರುವನು. ಪ್ರಭುವು ಕೇಳಿದುದಕ್ಕೆಲ್ಲ ಅವನು ವಿನಯದಿಂದ ಉತ್ತರಿಸುವುದನ್ನು ಭರತನು ನೋಡಿದನು. ಅವನ ತಲೆಯ ಮೇಲೆ ಜಟಾಜೂಟವಿದೆ. ನಡುವಿನಲ್ಲಿ ವಲ್ಕಲಗಳನ್ನು ಧರಿಸಿದ್ದು ಅದರಲ್ಲಿ ಬತ್ತಲಿಕೆಯನ್ನು ಕಟ್ಟಿಕೊಂಡಿರುವನು. ಕೈಯಲ್ಲಿ ಬಾಣ ಹಾಗೂ ಹೆಗಲಲ್ಲಿ ಧನುಸ್ಸನ್ನು ಧರಿಸಿರುವನು. ವೇದಿಕೆಯ ಮೇಲೆ ಮುನಿಗಳು ಹಾಗೂ ಸಾಧುಗಳೊಡನೆ ಸೀತಾದೇವಿಯೊಂದಿಗೆ ಶ್ರೀರಾಮಚಂದ್ರನು ವಿರಾಜಿಸುತ್ತಿದ್ದಾನೆ. ಶ್ರೀರಾಮನು ಜಟಾವಲ್ಕಲಗಳನ್ನು ಧರಿಸಿರುವನು. ಶ್ಯಾಮಲ ಶರೀರನಾದ ಶ್ರೀರಾಮನು ಸೀತೆಯೊಡನೆ ಮುನಿವೇಷ ತೊಟ್ಟು ರತಿಮನ್ಮಥರಂತೆ ಕಂಗೊಳಿಸುತ್ತಿದ್ದಾರೆ. ಶ್ರೀರಾಮನು ಕರಕಮಲಗಳಲ್ಲಿ ಧನುರ್ಬಾಣಗಳನ್ನು ತಿರುಗಿಸುತ್ತಿರುವನು. ಅವನ ಮುಗುಳ್ನಗೆಯು ನೋಡಿದವರ ಹೃದಯ ವೇದನೆಯನ್ನು ಇಲ್ಲವಾಗಿಸುವುದು. ಅವರಿಗೆ ಪರಿಪೂರ್ಣ ಆನಂದವು ಪ್ರಾಪ್ತವಾಗುತ್ತಿತ್ತು. ಮುನಿ ಮಂಡಲಿಯ ಮಧ್ಯದಲ್ಲಿ ಸೀತಾರಾಮರು ಜ್ಞಾನಗೋಷ್ಠಿಯಲ್ಲಿ ಸಾಕ್ಷಾತ್ ಭಕ್ತಿ ಮತ್ತು ಸಚ್ಚಿದಾನಂದರೇ ಮೈತಳೆದು ವಿರಾಜಿಸುವಂತೆ ರಾರಾಜಿಸುತ್ತಿದ್ದಾರೆ. ತಮ್ಮ ಶತ್ರುಘ್ನ ನಿಷಾದರಾಜ ಸಹಿತ ಭರತನು ಅವನನ್ನು ನೋಡಿ ಭಕ್ತಿ ಪರವಶನಾದನು. ಅವನಿಗೆ ಹರ್ಷ, ಶೋಕ, ಸುಖ, ದುಃಖ ಮುಂತಾದವುಗಳೆಲ್ಲವೂ ಮರೆತು ಹೋದವು. ಸ್ವಾಮಿ, ನನ್ನನ್ನು ರಕ್ಷಿಸು ರಕ್ಷಿಸು ಎಂದು ಭರತನು ದಂಡದಂತೆ ನೆಲದ ಮೇಲೆ ಬಿದ್ದು ಬಿಟ್ಟನು. ಅವನ ಪ್ರೇಮಪೂರಿತವಾದ ಮಾತನ್ನು ಕೇಳಿ ಭರತನು ನಮಸ್ಕರಿಸುತ್ತಿದ್ದಾನೆ ಎಂದು ಲಕ್ಷ್ಮಣನು ಗ್ರಹಿಸಿದನು. ಒಂದು ಕಡೆ ಭರತನಲ್ಲಿರುವ ಸರಸವಾದ ಭ್ರಾತೃಪ್ರೇಮ, ಮತ್ತೊಂದೆಡೆ ಸ್ವಾಮಿ ಸೇವಾ ಪಾರವಶ್ಯ ಸೇವೆಯನ್ನು ಬಿಡುವುದಕ್ಕಿಲ್ಲ. ಸ್ವಾಮಿ ಸೇವಾ ಪಾರವಶ್ಯ ಸೇವೆಯನ್ನೂ ಬಿಡುವುದಕ್ಕಿಲ್ಲ, ಭ್ರಾತೃ ಸ್ನೇಹವನ್ನು ಕಡೆಗಣಿಸುವಂತಿಲ್ಲ. ಲಕ್ಷ್ಮಣನ ಇಂತಹ ಮನದ ಒಳತೋಟಿಯನ್ನು ಓರ್ವ ಮಹಾಕವಿಯು ಮಾತ್ರವೇ ವರ್ಣಿಸಬಲ್ಲನು. ಅವನು ಸೇವೆಯ ಮೇಲೆಯೇ ಹೆಚ್ಚು ಭಾರ ಹಾಕಿದನು. ಮೇಲೇರಿ ಬರುವ ಗಾಳಿಪಟವನ್ನು ಕೆಳಕ್ಕೆ ಸೆಳೆದಂತಾಯಿತು. ಲಕ್ಷ್ಮಣನು ಪ್ರೇಮದಿಂದ ನೆಲದ ಮೇಲೆ ಹಣೆ ಚಾಚಿ, ರಘುನಾಥ, ಭರತನು ಪ್ರಣಾಮ ಮಾಡುತ್ತಿದ್ದಾನೆ ಎಂದು ನುಡಿದನು. ಇದನ್ನು ಕೇಳಿದ ಕೂಡಲೇ ಶ್ರೀರಾಮನು ಪ್ರೇಮ ಪರವಶನಾಗಿ ತಟ್ಟನೆ ಎದ್ದನು. ಆತನ ಉತ್ತರೀಯವು ಒಂದು ಕಡೆ ಜಾರಿ ಬಿದ್ದರೆ ಬತ್ತಲಿಕೆ ಮತ್ತೊಂದು ಕಡೆ ಬಿದ್ದು ಹೋಯಿತು. ಧನುರ್ಬಾಣಗಳು ಕೈಜಾರಿದವು. ಕೃಪಾ ನಿಧಾನನಾದ ಶ್ರೀರಾಮಚಂದ್ರನು ಬಲವಂತವಾಗಿ ಭರತನನ್ನು ಬಾಚಿ ತಬ್ಬಿಕೊಂಡನು. ರಾಮ ಭರತರ ಮಿಲನದ ಪರಿಯನ್ನು ಕಂಡು ಎಲ್ಲರೂ ಮೈಮರೆತರು. ಈ ದಿವ್ಯ ಸಮಾಗಮವನ್ನು ಹೇಗೆ ವರ್ಣಿಸುವುದು? ಅದು ಕವಿಕುಲದ ವನ ವಚನ ಕರ್ಮ ಮನ ವಚನ ಕರ್ಮಗಳಿಗೆ ಅಗಮ್ಯ. ಅಣ್ಣ ತಮ್ಮಂದಿರಿಬ್ಬರು ಮನ ಬುದ್ಧಿ ಚಿತ್ತ ಅಹಂಕಾರಗಳನ್ನು ಮರೆಸಿ ಪ್ರೇಮ ಪರಮ ಪ್ರೇಮದಿಂದ ಪರಿಪೂರ್ಣರಾದರು. ಆ ಶ್ರೇಷ್ಠ ಪ್ರೇಮವನ್ನು ಯಾರು ಪ್ರಕಟಿಸಬಲ್ಲರು ಹೇಳಿ? ಕವಿಯ ಬುದ್ಧಿಯು ಅದರ ಛಾಯೆಯನ್ನು ಅನುಸರಿಸಲಾರದು. ಕವಿಗಳಿಗಾದರೂ ಶಬ್ದಾರ್ಥಗಳನ್ನು ಅನುಸರಿಸಿಯೇ ವರ್ಣಿಸುವರು. ನರ್ತಕನು ತಾಳಗತಿಯನ್ನು ಅನುಸರಿಸಿಯೇ ಕುಣಿಯುವನು. ಶ್ರೀರಾಮ ಭರತರ ಪ್ರೇಮವು ಅಗಮ್ಯವು. ಅಲ್ಲಿಗೆ ಹರಿಹರ ಹಿರಣ್ಯಗರ್ಭರ ಮನವು ಹೋಗಲಾರದು. ಅಂತಹ ಪ್ರೇಮವನ್ನು ಮಂದ ಬುದ್ಧಿಯಾದ ನಾನು ವರ್ಣಿಸಬಲ್ಲೆನೆ? ಹುಲ್ಲಿನ ಹುರಿಯಿಂದ ಮಧುರ ಸಂಗೀತ ನುಡಿಸಬಲ್ಲದೆ? ರಾಮ ಭರತರ ಮಿಲನವನ್ನು ಕಂಡು ದೇವತೆಗಳು ಹೌಹಾರಿದರು. ಭಯದಿಂದ ಅವರ ಎದೆ ನಡುಗಿತು. ದೇವಗುರು ಬೃಹಸ್ಪತಿಗಳು ಸಮಾಧಾನಪಡಿಸಿದ ಬಳಿಕ ಆ ಜಡಮತಿಗಳು ಎಚ್ಚೆತ್ತುಕೊಂಡು ಹೂಮಳೆಗರೆದು ಪ್ರಶಂಸಿಸತೊಡಗಿದರು. ಮತ್ತೆ ಶ್ರೀರಾಮನು ಶತ್ರುಘ್ನನನ್ನು ಪ್ರೇಮದಿಂದ ಆಲಂಗಿಸಿಕೊಂಡು ನಿಷಾದರಾಜನಾದ ಗುಹನನ್ನು ಎದೆಗಪ್ಪಿಕೊಂಡನು. ನಮಸ್ಕರಿಸುತ್ತಿರುವ ಲಕ್ಷ್ಮಣನನ್ನು ಭರತನು ಗಾಢಾಲಿಂಗನವಿತ್ತು ಗೌರವಿಸಿದನು. ಆಗ ಲಕ್ಷ್ಮಣನು ತಮ್ಮನಾದ ಶತ್ರುಘ್ನನನ್ನು ಆನಂದದಿಂದ ಬರಸೆಳೆದು ಆಲಂಗಿಸಿಕೊಂಡನು. ಅನಂತರ ನಿಷಾದರಾಜ ಗುಹನನ್ನು ಎದೆಗಪ್ಪಿಕೊಂಡನು. ಬಳಿಕ ಭರತ ಶತ್ರುಘ್ನರಿಬ್ಬರು ಅಲ್ಲಿ ನೆರೆದಿದ್ದ ಮುನಿಗಳಿಗೆ ಪ್ರಣಾಮ ಮಾಡಿ ಆಶೀರ್ವಾದ ಪಡೆದು ಆನಂದ ತುಂದಿಲರಾದರು. ತಮ್ಮ ಶತ್ರುಘ್ನನೊಂದಿಗೆ ಭರತನು ಪ್ರೇಮೋತ್ಸಾಹದಿಂದ ಸೀತಾದೇವಿಯ ಚರಣ ರಜವನ್ನು ಶಿರದಲ್ಲಿ ಹೊತ್ತುಕೊಂಡು ಅವಳ ಪಾದ ಪದ್ಮಗಳಿಗೆ ಮತ್ತೆ ಮತ್ತೆ ಪ್ರಣಾಮ ಮಾಡತೊಡಗಿದರು. ಸೀತೆಯು ಅವರಿಬ್ಬರನ್ನು ಮೇಲೆತ್ತಿ ತಲೆ ನೇವರಿಸಿ ಅವರನ್ನು ಕುಳ್ಳಿರಿಸಿಕೊಂಡಳು. ಆಕೆಯು ಮನದಲ್ಲೇ ಅವರನ್ನು ಹರಸಿದಳು. ಏಕೆಂದರೆ ಅವಳು ಸ್ನೇಹಮಗ್ನಳಾಗಿದ್ದು ಮೈಮರೆತಿದ್ದಳು. ಪ್ರಸನ್ನಳಾದ ಸೀತಾದೇವಿಯನ್ನು ನೋಡಿ ಭರತನು ಶೋಕರಹಿತನಾದನು. ಅವನ ಹೃದಯದ ಕಲ್ಪಿತ ಭಯವು ತೊಲಗಿ ಹೋಯಿತು. ಪ್ರೇಮಾತಿರೇಕದಿಂದ ಎಲ್ಲರೂ ಮೂಕ ಕಿವುಡರಂತಾದರು. ಎಲ್ಲರ ಮನಸ್ಸುಗಳು ಪ್ರೇಮದಿಂದ ತುಂಬಿ ಹೋಗಿತ್ತು. ಅದರ ಚಾಂಚಲ್ಯ ಕಳೆದು ಸ್ಥಿರವಾಯಿತು, ಶೂನ್ಯವಾಯಿತು. ಎಲ್ಲರೂ ತಮ್ಮ ತಮ್ಮ ಗುಂಗಿನಲ್ಲಿಯೇ ಇದ್ದರು. ಆಗ ನಿಷಾದರಾಜನು ಧೈರ್ಯ ತೆಳೆದು ಕೈಜೋಡಿಸಿ ವಂದಿಸುತ್ತಾ ಭಿನ್ನವಿಸಿಕೊಂಡನು. ಒಡೆಯ, ಮುನಿನಾಥರಾದ ವಸಿಷ್ಠರೊಡನೆ ತಾಯಂದಿರು, ಪುರಜನರು, ಪರಿಜನರು, ಸೇನಾಪತಿಗಳು, ಮಂತ್ರಿಗಳು ಮೊದಲಾದವರು ನಿನ್ನ ವಿಯೋಗದಿಂದ ವ್ಯಾಕುಲರಾಗಿ ಇಲ್ಲಿಗೆ ಬಂದಿರುವರು. ಹೀಗೆ ಅಣ್ಣ ತಮ್ಮಂದಿರು ಗುಹನೊಂದಿಗೂ ಪರಸ್ಪರ ಮಿಲನವಾದ ನಂತರ ಗುರುಗಳಾದ ವಸಿಷ್ಠರನ್ನು ಮಾತೆಯರನ್ನು ಕರೆತರಲು ಸ್ವತಃ ಶ್ರೀರಾಮಚಂದ್ರನೇ ಧಾವಿಸುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ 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 ಶ್ರೀರಾಮ.